ಹಿಮ್ಸ್ ಆಸ್ಪತ್ರೆಯಲ್ಲಿ pratapsimha ಸಹೋದರನಿಗೆ ಮೆಡಿಕಲ್ ಟೆಸ್ಟ್ ನಡೀತು. ಮೆಡಿಕಲ್ ಟೆಸ್ಟ್ನಲ್ಲಿ ವಿಕ್ರಮ್ ಸಿಂಹಗೆ ಹೈಪರ್ ಟೆನ್ಷನ್ ಎಂಬುದು ದೃಢಾಗಿದೆ. ನೋಡಿ, ಹೈಪರ್ ಟೆನ್ಷನ್ ಬೇಗ ಕೋಪ ಮಾಡ್ಕೊಡ್ತಾರೆ, ಸಿಟ್ ಸಿಟ್ ಮಾಡ್ತಾರೆ. ಬಿ ಪಿ ಬ್ಲಡ್ ಪ್ರೆಷರ್ ಹೆಚ್ಚಾಗಿದೆ. ಒಂದು ಗಂಟೆ ರೆಸ್ಟ್ ಮಾಡಬೇಕು ಅಂತ ವೈದ್ಯರು ತಿಳಿಸಿದ್ದಾರೆ. ಆಸ್ಪತ್ರೆಯಲ್ಲಿ ತಹಶೀಲ್ದಾರ್ ವಿರುದ್ಧ ಆಕ್ರೋಶ ಹೊರಹಾಕಿದರು pratapsimha ಸಹೋದರ VikramSimha. ಜೋರಾಗಿ ಮಾತನಾಡಿದ್ದಕ್ಕೆ ಬಿಪಿ ಹೆಚ್ಚಾಗಿರೋ ಸಾಧ್ಯತೆ ಇದೆಯಂತೆ. ಒಂದು ಗಂಟೆ ರೆಸ್ಟ್ ಬಳಿಕ ಅರಣ್ಯ ಭವನಕ್ಕೆ ಅಧಿಕಾರಿಗಳು ಕರೆದೊಯ್ದರು. ಅರಣ್ಯ ಭವನದಲ್ಲಿ ವಿಕ್ರಮ್ ಸಿಂಹನ ವಿಚಾರಣೆಯನ್ನ ಮುಂದುವರಿಸುವಂತಹ ಸಾಧ್ಯತೆಗಳಿದ್ದಾವೆ. ಹಿಮ್ಸ್ ಆಸ್ಪತ್ರೆಗೆ ಬಂದಿದ್ರು ಮೆಡಿಕಲ್ ಟೆಸ್ಟ್ಗೆ. ಈ ಸಂದರ್ಭದಲ್ಲಿ ಸ್ವಲ್ಪ ಜೋರ್ ಜೋರಾಗಿ ಮಾಧ್ಯಮಗಳನ್ನ, ಕ್ಯಾಮ್ರಾಗಳನ್ನ ಕಂಡಂತೆ ಮಾತನಾಡಿದ್ರು. ತಹಶೀಲ್ದಾರ್ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಯಾರು ನಿಷ್ಠೆಯಿಂದ ಇದ್ದಾರೆ ಎಲ್ಲ ಬಿಚ್ಚಿಡ್ತೀನಿ, ಮುಂದಿನ ದಿನಗಳಲ್ಲಿ ಷಡ್ಯಂತ್ರ ಮಾಡ್ತಿದ್ದಾರೆ, ಕುತಂತ್ರ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳಿ ಜೋರಾಗಿ ಮಾತಾಡಿ ಮಾತಾಡಿ ಏನಾಗ್ಬಿಡ್ತು ಅಂತ ಹೇಳಿದ್ರೆ ಅವ್ರಿಗೆ ಬಿ ಪಿ ರೇಸ್ ಆಗಿಬಿಟ್ಟಿದೆ ಅಂತೆ. ಅಂದರೆ ಬಿ ಪಿ ಹೆಚ್ಚಾಗಿ ಅವ್ರಿಗೆ ಒಂದು ಗಂಟೆಗಳ ಕಾಲ ರೆಸ್ಟ್ ಬೇಕು ಅಂತ ವೈದ್ಯರು ತಿಳಿಸಿದ್ದಾರೆ.
ಬಿಡಿ ಬಿಡಿ.